ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಇವತ್ತು ಶನಿವಾರ ಶನಿವಾರ ಬೆಳಗ್ಗೆ ಬೆಳಗ್ಗೆ ವ್ಲಾಗ್ ಶುರು ಮಾಡಿದ್ದೀನಿ. ಇವತ್ತು ತಿಂಡಿಗೆ ನಾನು ಹುರುಳಿಕಾಳು, ಅಂದರೆ ನಾವು ಹುಳ್ಳಿಕಾಳು ಅಂತ ಹೇಳ್ತೀವಿ, ಹುಳ್ಳಿಕಾಳು ಚಟ್ನಿ ಮಾಡಿ ಬೆರಕೆ ರೊಟ್ಟಿಯನ್ನು ಮಾಡ್ತಾಯಿದ್ದೀನಿ. ಹುಳ್ಳಿಕಾಳು ಚಟ್ನಿ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ತುಂಬ ಜನಕ್ಕೆ ಗೊತ್ತಿರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಮತ್ತೊಂದು ವಿಚಾರ ಏನು ಅಂತ ಹೇಳಿದ್ರೆ, ಇವತ್ತಿನ ವ್ಲಾಗನ್ನು ಇವತ್ತೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹುರುಳಿಕಾಳು ಸೀಸನ್ ಇವಾಗ ತಗೊಳ್ಳಿ, ಐವತ್ತು ರೂಪಾಯಿ ಸೇರು ಅಷ್ಟೇ ಅಂತೆ. ನಾನು ಮೊನ್ನೆ ರಥಸಪ್ತಮಿಗೆ ಹೋಗಿ ಬರ್ತಿದ್ದೆ ಅಲ್ವಾ, ಅಲ್ಲೆಲ್ಲ ಮಾರ್ತಿದ್ರು ನೂರು ರೂಪಾಯಿಗೆ ಎರಡೂವರೆ ಸೇರಂತ. ಅಂದರೆ ಅವ್ರ ಸೇರು ಸ್ವಲ್ಪ ಚಿಕ್ಕದಾಗಿರುತ್ತೆ, ನೀವು ಮನೆಗಳಲ್ಲಿ ತಗೊಂಡ್ರೆ ಸ್ವಲ್ಪ ದೊಡ್ಡದಾಗಿರುತ್ತೆ, ಸೇರು ಜಾಸ್ತಿ ಬರುತ್ತೆ. ಸೊ ಐವತ್ತು ರೂಪಾಯಿ ಸೇರಂತೆ. ಇವಾಗ ತೊಗೊಂಡು ಇಟ್ಕೊಂಡ್ಬಿಡಿ. ಸೌಂಡ್ ಕೇಳಿಸ್ಕೊಂಡ್ರೆ ಪಟ ಪಟ ಅಂತ ಸಿಡಿತಾ ಇದೆ ಹುರುಳಿಕಾಳು. ಅಷ್ಟು ಅಂದರೆ ಪೂರ್ತಿ ಕಪ್ಪಗೆ ಮಾಡ್ಕೊಳ್ಳೋದು ಬೇಡ, ಮೀಡಿಯಮ್ ಆಗಿ ಹುರ್ಕೊಳ್ಳಿ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೆ, ಘಮ ಚೆನ್ನಾಗಿ ಬರೋವರೆಗೆ. ನಾನಿವಾಗ ಚಟ್ನಿಗೆ ಕಾಯಿ ಮತ್ತು ಶುಂ ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹುಣಸೆ ಹಣ್ಣು, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಮತ್ತು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಬೇಡ, ಒಣಮೆಣ್ಸಿನ್ಕಾಯಿನೇ ತೊಗೊಳ್ಳಿ. ಇಲ್ಲ ನಾನು ಏಳೆಂಟು ತೊಗೊಂಡಿದ್ದೀನಿ, ನಮ್ಮದು ಜಾಸ್ತಿ ಖಾರ ಇಲ್ಲ, ಅದಕ್ಕೆ ನಿಮಗೆ ಖಾರ ನೋಡಿಕೊಂಡು ಮೆಣಸಿನ್ಕಾಯಿ ಖಾರ ಇದ್ದರೆ ಒಂದೆರಡು ಕಡಿಮೆ ಮಾಡ್ಕೊಳ್ಳಿ, ಖಾರ ಇಲ್ಲ ಅಂತಂದರೆ ಒಂದು ಏಳೆಂಟು ಹಾಕ್ಕೊಳ್ಳಿ. ಹುರಿದಿದ್ದೆ ಅಲ್ವಾ ಹುರುಳಿಕಾಳು, ಅದನ್ನು ಸಹ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಜಾಸ್ತಿ ನೀರು ಹಾಕೋಬೇಡಿ, ತೆಳುವಾಗಿ ಮಾಡಿಕೊಂಡ್ರೆ ಹುರುಳಿಕಾಳು ಚಟ್ನಿ ಚೆನ್ನಾಗಿರಲ್ಲ, ಸ್ವಲ್ಪ ಗಟ್ಟಿಗೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನುಣ್ಣಗೆ ಮಾಡಿಕೊಂಡ್ರೂ ಆಗುತ್ತೆ, ಅಥವಾ ಸ್ವಲ್ಪ ತರ್ತರಿ ಮಾಡಿಕೊಂಡ್ರೂ ಟೇಸ್ಟ್ ಚೆನ್ನಾಗಿರುತ್ತೆ. ಬಾಯಿಗೆ ಸಿಕ್ತಿದ್ರೆ ಚೆನ್ನಾಗಿರುತ್ತೆ ಹುರುಳಿಕಾಳ್ದು ಫ್ಲೇವರು. ಮಾತ್ರ ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ಳಿ, ಫುಲ್ ತೆಳುವಾಗಿ ಮಾಡ್ಕೊಬೇಡಿ. ನಾನು ಮೊದಲೇ ಹೇಳ್ದಾಗೆ ಬೆರಕೆ ರೊಟ್ಟಿ ಹಿಟ್ಟನ್ನು ಮೊದಲೇ ಕಲಸಿಟ್ಕೊಂಡಿದ್ದೀನಿ. ಯಾಕಂದರೆ ಶಾರುಗ್ ಬೇಕಾಗಿತ್ತಲ್ಲ, ಇವತ್ತು ಶನಿವಾರ ಅವಳಿಗೆ ಆಫ್ ಡೇ ಇತ್ತು. ಇಷ್ಟು ದಿನ ಫುಲ್ ಡೇ ಇರ್ತಿತ್ತು, ಇವತ್ತೇ ಆಫ್ ಡೇ ಇರೋದು. ಸೊ ಅದರಿಂದಾಗಿ ಅವಳಿಗೆ ಇಲ್ಲೇ ಎರಡು ರೊಟ್ಟಿ ಹಾಕ್ಕೊಳ್ಳೋಣ ಅಂದ್ಕೊಂಡು ಮೊದಲೇ ಕಲಸಿಟ್ಟಿದ್ದೆ. ಇದು ಬೆರಕೆ ಹಿಟ್ಟು ನಾನು ಅಮ್ಮ ಮ ಬಿಡಿಸ್ಕೊಂಡು ಬಂದರು ಅಂತ ಹೇಳಿದೆ ಅಲ್ವಾ, ಅಮ್ಮ ಬಿಡಿಸ್ಕೊಟ್ಟಿದ್ದಿದ್ದು. ಮೆಂತ್ಯ ಮತ್ತು ಗೋಧಿ, ರಾಗಿ, ಅಕ್ಕಿ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲವನ್ನು ಹಾಕಿ ಬಿಡಿಸಿರ್ತಾರೆ, ತುಂಬ ಚೆನ್ನಾಗಿರುತ್ತೆ. ಮೆಂತ್ಯದ ಮುದ್ದೆ ಅಂತ ಮಾಡ್ಕೊತೀನಿ ನೋಡಿ, ಸಿಹಿ ಮುದ್ದೆ ಅಂತ, ಅದು ಕೂಡ ಇದರಲ್ಲೇ ಮಾಡ್ಕೊಳ್ಳೋದು. ಎಮರ್ಜೆನ್ಸಿ ಇದ್ದಾಗ ಈ ಥರ ಹಿಟ್ಟು ಮನೇಲಿ ಇದ್ಬಿಟ್ರೆ ಬೇಗ ಕಲಿಸ್ಕೊಂಡು ಹಾಕೋಬಹುದು. ಇಷ್ಟು ದಿನ ರೊಟ್ಟಿ ಥರ ಮಾಡ್ಕೊತಿದ್ದೆ, ಇವತ್ತು ದೋಸೆ ಥರ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡಿ ನಮ್ಮ ಯಜಮಾನರು ಹೂ ಕುಯ್ತಾ ಇದ್ದಾರೆ. ನಿಮ್ಮ ಮಾತಲ್ಲಿ ಹೇಳೋದಾದರೆ ಹೂ ಬಿಡಿಸ್ತಾ ಇದ್ದಾರೆ. ತುಪ್ಪ ನೋಡಿ ಆಗಲೇ ಇಷ್ಟು ಖಾಲಿ ಆಗಿದೆ. ಈ ಸಲ ತುಪ್ಪ ಮಾತ್ರ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಬಂದವ್ರಿಗೆ ಯಾರಿಗಾದರೂ ಹಾಕ್ಕೊಟ್ರೆ ಟೇಸ್ಟ್ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ತಿದ್ರು. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ರೊಟ್ಟಿ, ದೋಸೆ ಎಲ್ಲದಕ್ಕೂ ತುಪ್ಪ ಹಾಕೇ ಹಾಕ್ತೀನಿ. ಅನ್ನಕ್ಕೆ ಹಾಕೊಳ್ಳೋದು ಸ್ವಲ್ಪ ಕಡಿಮೆ, ಯಾಕಂದರೆ ಸಾಂಬಾರು ಟೇಸ್ಟ್ ಕಡಿಮೆ ಆಗಿಬಿಡುತ್ತೆ ಅಂತ.
ಉಪ್ಪು ಸಾಂಬಾರು ಗಿಪ್ಪು ಸಾಂಬಾರು ಆದರೆ ಹಾಕ್ಕೊತೀನಿ, ಉಪ್ಸಾರು ಗಿಪ್ಸಾರಲ್ಲ. ಇವಾಗ ರೊಟ್ಟಿ ರೊಟ್ಟಿ ಎಲ್ಲ ದೋಸೆ ದೋಸೆ ನೋಡಿ ಚೆನ್ನಾಗಿ ಬೆಂದಿದೆ. ಸ್ವಲ್ಪ ಲೇಟ್ ಆಗ್ತಿದೆ ಬೇಯ್ತಿರೋದು, ಯಾಕಂದರೆ ಸ್ಟವ್ ಸ್ವಲ್ಪ ಉರಿ ಕಡಿಮೆ ಆಗಿಬಿಟ್ಟಿದೆ. ಸ್ವಲ್ಪ ನಾನು ಹಾಲಿಟ್ಬಿಟ್ಟು ಹೊರಗಡೆ ಬಂದಾಗೆಲ್ಲ ಹಾಲು ಉಕ್ಕಿ ಉಕ್ಕಿ ಸುರಿದು ಸುರಿದು ಸ್ವಲ್ಪ ಅದು ಹೋಲ್ ಸ್ವಲ್ಪ ಮುಚ್ಕೊಂಡಿದೆ ಅನಿಸುತ್ತೆ, ಅದರಿಂದ ಉರಿ ಕಡಿಮೆ ಇದೆ, ಸ್ವಲ್ಪ ಬೇಯೋದು ಲೇಟ್ ಆಗ್ತಿದೆ. ಅದನ್ನ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು, ಕ್ಲೀನ್ ಮಾಡ್ಕೊಂಡಿಲ್ಲ. ನೋಡಿ ಈ ರೊಟ್ಟಿ ಜೊತೆಗೆ, ಈ ರೊಟ್ಟಿ ಅಂತಲ್ಲ, ನಿಮಗೆ ಚಪಾತಿ ಜೊತೆಗೂ ಚೆನ್ನಾಗಿರುತ್ತೆ, ದೋಸೆ ಜೊತೆಗೂ ಚೆನ್ನಾಗಿರುತ್ತೆ, ರಾಗಿ ರೊಟ್ಟಿ ಜೊತೆಗೂ ಚೆನ್ನಾಗಿರುತ್ತೆ, ಅಕ್ಕಿ ರೊಟ್ಟಿ ಜೊತೆಗೂ ಚೆನ್ನಾಗಿರುತ್ತೆ. ಇವಾಗ ಹುರುಳಿಕಾಳು ಚಟ್ನಿಯನ್ನು ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ತೆಳುವಾಗಿ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿಂತಿದ್ರೆ ಈ ಜನುಮವೇ ಅಹ ದೊರಕಿದೆ ರುಚಿ ಸವಿಯಲು ಅನ್ನೋ ಥರ ನಿಜವಾಗ್ಲೂ ಸಖತ್ತಾಗಿರುತ್ತೆ. ಪದೇ ಪದೇ ಕಡಲೆ ಚಟ್ನಿ ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ಕಡಲೆಕಾಯಿ ಬೀಜದಲ್ಲಿ ಅಥವಾ ಅಥವಾ ಹುರುಳಿಕಾಳಲ್ಲಿ ಕಡಲೆ ಬೇಳೆನಲ್ಲಿ ಎಲ್ಲ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಡಿಫ್ ಡಿಫ್ರೆಂಟಾಗಿ ಟೇಸ್ಟ್ ಇರುತ್ತೆ, ಮಕ್ಳಿಗೂ ಇಷ್ಟ ಆಗುತ್ತೆ. ಇದೇನು ರೊಟ್ಟಿ ಮಾಡ್ಕೊಂಡು ಹಿಡ್ಕೊಂಡು ಎಲ್ಲಿಗೋ ತೊಗೊಂಡು ಹೋಗ್ತಿದ್ದಾರೆ ಅಂತ ಅಂದ್ಕೊಂಡ್ರೆ ಮನೆಯಿಂದ ಹೊರಗಡೆನೇ ಬಂದುಬಿಟ್ಟೆ ಅಲ್ವಾ, ಬನ್ನಿ ಎಲ್ಲಿಗೆ ಅಂತ ನಿಮಗೆ ತೋರಿಸ್ತೀನಿ. ಇದೇನು ಒಂದೇ ಒಂದು ರೊಟ್ಟಿ ಹಾಕ್ಕೊಂಡು ಹೋಗ್ತಿದ್ದಾರೆ ಅಂತ ಅಂದ್ಕೋಬೇಡಿ, ಬಿಸಿ ಬಿಸಿ ರೊಟ್ಟಿ ತಿನ್ಕೊಳ್ಳಿ ಅಂತ ತೊಗೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಮೊದಲೇ ಹೇಳಿದೆ ಅಲ್ವಾ, ಐಶು ಹೋದ್ಮೇಲೆ ಶಾರುನೇ ರಂಗೋಲಿ ಬಿಡ್ತಿರೋದು ನಮ್ಮತ್ತೆ ಮನೆ ಮುಂದೆ ಅಂತ.
ಏನು?
ಶಾರು ರಂಗೋಲಿ ಬಿಟ್ಟಿದ್ದಾಳೆ. ನಾನಿವಾಗ ತಿಂಡಿ ತಂದಿದ್ದು ನಮ್ಮ ಮಾವಂಗೆ. ನಾನು ಮೊದಲೇ ಹೇಳ್ದಾಗೆ ಅಮ್ಮ ಅಂದರೆ ನಮ್ಮತ್ತೆ ಸ್ವಲ್ಪ ತೋಟ ದೂರ ಇದೆ, ಅಲ್ಲಿ ಹೂ ಗಿಡಗಳನ್ನ ಹಾಕ್ಕೊಂಡಿದ್ದಾರೆ. ನೀವೆಲ್ಲ ಕೇಳ್ತಿದ್ರಿ ಅಲ್ವಾ ನಿಮ್ಮ ಮಾವ ಹುಷಾರಾಗಿದ್ದಾರಾ ಅಂತ. ನೋಡಿ ಪರವಾಗಿಲ್ಲ, ಫುಲ್ಲು ಸೀರಿಯಸ್ ಆಗಿತ್ತು, ಇವಾಗ ಸ್ವಲ್ಪ ಚೆನ್ನಾಗಾಗಿದ್ದಾರೆ. ಚೆನ್ನಾಗಾಗಿದ್ದಾರೆ ಅಂದರೆ ಹೊರಗಡೆ ಎಲ್ಲೂ ಓಡಾಡ್ತಿಲ್ಲ, ಮನೆ ಒಳಗಡೆನೇ ಓಡಾಡ್ತಾರೆ. ಅವ್ರಿಗೆ ಮಾತ್ರೆ ಕೊಟ್ಬಿಟ್ಟು ಬಿಸಿನೀರು ಕಾಯಿಸ್ಕೊಟ್ಬಿಟ್ಟು ನಾನು ವಾಪಸ್ ಬಂದೆ. ಅಂದರೆ ಬೆರಕೆ ರೊಟ್ಟಿ ಹೇಗೆ ಅಂದರೆ ಬಿಸಿ ಬಿಸಿ ಅಲ್ಲೇ ತಿಂದ್ಕೊಂಡ್ರೆ ಚೆನ್ನಾಗಿರುತ್ತೆ, ಅದು ಆರೋಗ್ಬಿಟ್ರೆ ಚೆನ್ನಾಗಿರಲ್ಲ. ಒಂದೇ ಸಲ ಮೂರು ದೋಸೆ ತ ಹಾಕ್ಕೊಂಡು ತೊಗೊಂಡೋಗಿ ಕೊಟ್ಬಿಟ್ಟು ಬರ್ಬೋದಾಗಿತ್ತು. ಒಂದೇ ಸಲ ಹಾಕ್ಕೊಂಡು ಹೋಗಿ ಕೊಟ್ಬಿಟ್ರೆ ತಿನ್ನೋದವ್ರಿಗೆ ತಿನ್ನೋರಿಗೆ ಇಷ್ಟ ಆಗಲ್ಲ, ಅಂದರೆ ಮೆತ್ತೆ ಥರ ಆಗಿಬಿಡುತ್ತೆ. ಸೊ ಗರ್ಗರಿಯಾಗಿರಲಿ ಅಂತ ನಾನು ಒಂದೊಂದು ರೊಟ್ಟಿಯನ್ನೇ ತೊಗೊಂಡೋಗಿ ತೊಗೊಂಡೋಗಿ ಕೊಟ್ಬಿಟ್ಟು ಬಂದೆ. ನಾನು ಅವ್ರಿಗೆ ಬಿಸಿನೀರು ಕಾಯಿಸಿ ಮಾತ್ರೆ ಕೊಟ್ಟು ಬರೋಷ್ಟರಲ್ಲಿ ರೊಟ್ಟಿ ಕತೆ ಏನಾಗಿದೆ ನೋಡೋಣ ಬನ್ನಿ. ಸದ್ಯಕ್ಕೆ ನಾನೇನು ಕಡಿಮೆ ಉರಿ ಮಾಡಿಬಿಟ್ಟು ಹೋಗಿರಲಿಲ್ಲ, ಯಾಕಂದರೆ ಅದು ಉರಿ ಉರಿತಿದ್ದಿದ್ದೇ ಕಡಿಮೆ, ಹೇಳಿದ್ನಲ್ಲ ಮೊದಲೇ ಸರಿಗೆ ಉರಿತಿಲ್ಲ ಅಂತ. ಬೆಳಿಗ್ಗೆ ಪಾತ್ರೆ ಎಲ್ಲ ತೊಳೆದಿಟ್ಕೊಂಡಿದ್ದೆ. ಶಾರನ್ ಕಳಿಸಿ ಹಾಲು ಕಾಯಿಸಿ ಅವಳಿಗೆ ತಿ ಕುಡಿಸಿ ರೊಟ್ಟಿ ಮಾಡಿ ಅವಳಿಗೆ ತಿನ್ನಿಸಿ ಕಳಿಸಿ, ಅದಾದಮೇಲೆ ನೀರು ಹಿಡಿದು ಪಾತ್ರೆ ತೊಳೆದು, ಅದಾದಮೇಲೆ ಗಿಡಗಳಿಗೆಲ್ಲ ನೀರು ಹಾಕಿ, ಮುಂದೆ ಗಿಡಗಳಿಗೆ ಬಿಂದಿಗೆನಲ್ಲೇ ಹಾಕಬೇಕಂದೆ ಅಲ್ವಾ, ಒಂದು ಹತ್ತು ಹನ್ನೆರಡು ಬಿಂದಿಗೆ. ಸೊ ಅದಕ್ಕೆಲ್ಲ ಹಾಕಿ ಅದಾದಮೇಲೆ ಒಳಗಡೆ ಬಂದು ಇವಾಗ ಚಟ್ನಿ ಮಾಡಿ ನಮ್ಮ ಮಾವಂಗೆ ತಿಂಡಿ ಕೊಟ್ಬಿಟ್ಟು ಬಂದೆ. ಮತ್ತೊಂದು ಬೇಜಾರಿನ ವಿಚಾರ ಏನು ಗೊತ್ತಾ, ನನ್ನ ಮಾಂಗಲ್ಯ ಸರ ಕಟ್ಟಾಗ್ಬಿಟ್ಟಿದೆ. ಸುಮಾರು ವರ್ಷ ಅಂದರೆ ಇವಾಗ ಜಾಸ್ತಿ ವರ್ಷ ಬಾಳಿಕೆನೇ ಬರಲ್ಲ. ಅವಾಗೆಲ್ಲ ತಾಮ್ರ ಮಿಕ್ಸ್ ಮಾಡ್ತಿದ್ರಲ್ವ ಚಿನ್ನಕ್ಕೆ, ಅದರಿಂದ ಜಾಸ್ತಿ ವರ್ಷ ಬಾಳಿಕೆ ಬರ್ತಿತ್ತು. ಇವಾಗ ಪ್ಯೂರ್ ಚಿನ್ನ ಆಗಿರೋದ್ರಿಂದ, ಅಂದರೆ ಸ್ವಲ್ಪ ಪ್ರಮಾಣದಲ್ಲಿ ತಾಮ್ರ ಮಿಕ್ಸ್ ಮಾಡೋದ್ರಿಂದ ಜಾಸ್ತಿ ಬಾಳಿಕೆ ಬರೋದಿಲ್ಲ. ಫುಲ್ಲು ಸೌದೋಗಿತ್ತು, ಅದು ಕಟ್ಟಾಗೋಯ್ತು. ಸದ್ಯಕ್ಕೆ ಮನೆ ಒಳಗಡೆ ಕಟ್ಟಾಗಿದ್ದಕ್ಕೆ ಸರಿ ಹೋಯಿತು. ಏನಾದರೂ ಹೊರಗಡೆ ಆಗಿದ್ರೆ ನನ್ನ ಕತೆ ಬೇಡ. ಅಪ್ಪಂಗೆ ಮೂರು ರೊಟ್ಟಿ ಹಾಕ್ಕೊಳ್ಳೋಣ ಅಂತ ನೋಡಿದೆ. ಅಪ್ಪ ಎರಡು ರೊಟ್ಟಿನೇ ದೊಡ್ಡದಾಗಿದೆ ಕಣವ್ವ, ನಂಗೆ ಸಾಕು ಎರಡೇ ಅಂತ ಹೇಳಿದ್ರು. ಸೊ ಮತ್ತೊಂದು ರೊಟ್ಟಿ ಹಾಗೆ ಒಲೆ ಮೇಲಿಟ್ಟು ನಾನು ಕನಕಾಂಬ್ರ ಕುಯ್ಯೋದಿತ್ತು ಇವತ್ತು. ಕನಕಾಂಬ್ರ ಕುಯ್ಯೋಣ ಅಂತ ಹೋದೆ. ಹನ್ನೊಂದು ಗಂಟೆ ಆಗೋಯ್ತು, ಇನ್ನು ತಿಂಡಿ ತಿಂದಿಲ್ಲ. ಕನಕಾಂಬ್ರ ಏನು ಜಾಸ್ತಿ ಸಿಗಲ್ಲ, ಒಂದು ಐವತ್ತು ಗ್ರಾಮ್ ಸಿಗುತ್ತೆ. ಆದರೆ ಕನಕಾಂಬ್ರ ಬಿಡಿಸೋದೇ ತುಂಬ ಕಷ್ಟ, ಸ್ವಲ್ಪ ಲೇಟ್ ಆಗುತ್ತೆ. ಕಾಕಡ ಹೂಗಿಂತ ಕನಕಾಂಬ್ರ ಬಿಡಿಸೋದು ಸ್ವಲ್ಪ ಲೇಟ್ ಆಗುತ್ತೆ. ನಾನು ಹೇಳಿದೆ ಅಲ್ವ, ಒಂದು ರೊಟ್ಟಿ ಸಾಕು ಅಂತ ಹೇಳಿದ್ರು ಅಂತ. ತುಪ್ಪದ ಮೇಲೂ ಮುಚ್ಚಲಿಲ್ಲ, ಅದನ್ನು ಹಾಗೆ ಒಣಗ ಹಾಕಿ ಬಿಟ್ಟು ಆ ಚೈನು ಎತ್ತಿರಲಿಲ್ಲ, ಹಾಗೆ ಹೋಗಿದ್ದೆ. ಪಾಪ ನಮ್ಮ ಯಜಮಾನ್ರು ಇನ್ನೂ ಹೂ ಕುಯ್ತಾನೇ ಇದ್ದಾರೆ, ಯಾಕಂದರೆ ಹೂವು ಇತ್ತೀಚೆಗೆ ಜಾಸ್ತಿ ಆಗಿದೆ. ನಿನ್ನೆ ಒಂದು ಕೆ ಜಿ ಮೇಲೆ ಐವತ್ತು ಗ್ರಾಮ್ ಆಗಿತ್ತು, ಇವತ್ತು ಎಷ್ಟಾಗುತ್ತೆ ಅಂತ ನೋಡಬೇಕು. ನನಗೂ ಕುಯ್ಕೊಡುವೆ ಬಾ ಅಂತ ಕರೀತಾರೆ, ಆದರೆ ನನಗೆ ಅಲ್ಲಿ ಕುಯ್ದ್ಬಿಟ್ಟು ಬಂದು ಮನೆಯೊಳಗಡೆ ಕೆಲಸ ಮಾಡೋದಕ್ಕೆ ಕಷ್ಟ ಅಂತ ನಾನೇ ಹೋಗಲ್ಲ. ಹನ್ನೊಂದುವರೆ ಆಯಿತು ಕಾಕಡ ಮತ್ತು ಕನಕಾಂಬ್ರ ಎಲ್ಲ ಬಿಡಿಸಿ ತರೋಷ್ಟರಲ್ಲಿ. ಸೊ ನಾನು ಅವ್ರಿಗೆ ತಿಂಡಿ ಹಾಕಿ ಕಳಿಸ್ಬಿಟ್ಟು ನಾನು ಇವಾಗ ಕುತ್ಕೊಂಡು ತಿಂತಾಯಿದ್ದೀನಿ. ನಾನು ಯಾಕೆ ಇವತ್ತು ಈ ವಿಡಿಯೋ ಮಾಡಿಕೊಂಡೆ ಅಂತ ಹೇಳಿದ್ರೆ, ನಿಮ್ಮ ದಿನಚರಿ ಬಗ್ಗೆ ಹೇಳಿ ಹೇಗಿರುತ್ತೆ ಅಂತ ಹೇಳ್ತೀರಾ ಅಲ್ವಾ, ಅದಕ್ಕೆ ನಾನು ವಿಡಿಯೋ ಮಾಡಿಕೊಂಡೆ. ಪ್ರತಿದಿನ ಹೀಗೆ ಇರೋದಿಲ್ಲ, ಎಷ್ಟೋ ದಿನ ಒಟ್ಟಿನಲ್ಲಿ ಹನ್ನೊಂದು ಗಂಟೆ ಮೇಲೇ ನನಗೆ ತಿಂಡಿ ತಿನ್ನೋದಕ್ಕಾಗೋದು. ಕೆಲವೊಂದು ಸಲ ಮಾತ್ರ ಒಂದು ನನ್ನ ಮಗಳಿಗೆ ಅಂದರೆ ಬಾತ್ ಕಿತ್ತು ಮಾಡಿದಾಗ ಒಂದು ಎಂಟೂವರೆ ಅಷ್ಟರಲ್ಲೆಲ್ಲ ನನ್ನ ಮಗಳ ಜೊತೆ ಕುತ್ಕೊಂಡು ತಿನ್ಕೊಂಡ್ಬಿಟ್ಟಿರ್ತೀನಿ. ನನಗೂ ಅಪರೂಪಕ್ಕೆ ಮಾಡಿದ್ದು ಹುಳ್ಳಿಕಾಳು ಚಟ್ನಿ ಇಷ್ಟ ಆಯಿತು, ತಿಂತಾಯಿದ್ದೀನಿ. ತಲೆ ಮೇಲೆ ಒಂದು ಹೂವಿನ ಗಿಡದ ಎಲೆ ಕುತ್ಕೊಂಡಿದೆ ಕಿರೀಟ ಥರ, ನಾನು ನೋಡೇ ಇಲ್ಲ, ಹಾಗೆ ವಿಡಿಯೋ ಮಾಡ್ಕೊಂಡಿದ್ದೀನಿ. ನಮ್ಮ ಹೂ ಎಷ್ಟು ಚೆನ್ನಾಗಿದೆ ಗೊತ್ತಾ? ಇವತ್ತು ಒಂಬೈನೂರು ಗ್ರಾಮ್ ಸಿಕ್ತು. ಅಂದರೆ ಇವಾಗಿನ ತೂಕ ಹಾಕಿಲ್ಲ, ನಿಮಗೆ ಹೂ ತೋರಿಸೋಣ ಅಂತ ಹಾಗೆ ಕೆಳಗಡೆ ಸುರಿದೆ. ಕೆಳಗಡೆ ಸುರಿದೆ ಎರಡೆರಡು ಕೆಲಸ, ಮತ್ತೆ ಕವರ್ಗೆ ತುಂಬಬೇಕು. ಆದರೆ ನಿಮಗೆ ಹೂ ತೋರಿಸೋಣ ಅಂತ ಹೇಳಿ ಕೆಲಸ ಆದರೂ ಪರವಾಗಿಲ್ಲ ಅಂತ ಕೆಳಗಡೆ ಸುರ್ಕೊಂಡೆ. ಇವಾಗ ನೋಡಿ ಕನಕಾಂಬ್ರ ಇದು ಐವತ್ತು ಗ್ರಾಮ್ ಅಷ್ಟೇ ಇರೋದು, ಕರೆಕ್ಟಾಗಿ ಐವತ್ತು ಗ್ರಾಮ್ ಸಿಕ್ಕಿದೆ. ಕಾಕಡ ಹೂ ಒಂಬೈನೂರು ಗ್ರಾಮ್ ಇದೆ. ನಮ್ಮ ಹೂವಂತೂ ತುಂಬಾ ಚೆನ್ನಾಗಿದೆ ನೋಡಿ, ಒಂದು ಅರಳಿರೋ ಹೂವಿಲ್ಲ, ಅರಳಿರೋ ಹೂವಿದ್ರೂ ತೆಗೆದು ಹಾಕ್ಬಿಡ್ತೀವಿ. ನನ್ನ ಹತ್ರ ಒಂದು ಮುನ್ನೂರೈವತ್ತು ಗ್ರಾಮ್ ತೂಕದ ಬಟ್ ಅಷ್ಟೇ ಇರೋದು. ಅದಕ್ಕೆ ಈ ಗುಂಡ್ಕಲ್ಲಿತ್ತಲ್ವ, ಅದು ಐನೂರೈವತ್ತು ಗ್ರಾಮ್ ಇದೆ. ಅದನ್ನು ತೂಕ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಹೂ ತೂಕ ಹಾಕೋದಕ್ಕೆ ಸರಿ ಹೋಗುತ್ತೆ ಅಂತ. ಒಂಬೈನೂರು ಗ್ರಾಮ್ಗೆ ಸ್ವಲ್ಪ ಕಡಿಮೆ ಆಯಿತು.
ನಾನು ಖಾಲಿ ಬಕೆಟ್ ತಂದು ಮತ್ತೆ ಕುಯ್ಯೋದಕ್ಕೆ ಅಂತ ಬಂದೆ. ಆ ಒಂಬೈನೂರು ಗ್ರಾಮ್ ಆಗಿರಲಿಲ್ಲ ಅಲ್ವಾ, ಇನ್ನು ಸ್ವಲ್ಪ ಹಾಕ್ಬಿಟ್ರೆ ಒಂಬೈನೂರು ಗ್ರಾಮ್ ಆಗುತ್ತೆ ಅಂತ. ಇವ್ರು ತುಂಬ ಹೂ ಬಿಟ್ಟಿರ್ತಾರೆ. ಇಲ್ಲಿ ನೋಡಿ, ಇಲ್ಲೆರಡು ಮೊಗ್ಗಿದೆ, ಹಾಗೆ ಒಳೊಳಗಡೆನೇ ಇರುತ್ತೆ. ಕಿತ್ಕೊಂಡು ಹೋಗಿ ಒಂಬೈನೂರು ಮಾಡ್ತೀನಿ. ಒಂದು ಗಿಡ ಪೂರ್ತಿ ಇವ್ರು ಕುಯ್ದೇ ಇಲ್ಲ, ನೋಡೇ ಇಲ್ಲ ಇವರು ನೋಡಿ.
ಹೂ ಸ್ವಲ್ಪ ಇದ್ದಾಗ ಎಲ್ಲ ಹೂನು ನೀಟಾಗಿ ಬಿಡಿಸ್ಕೊಂಡು ಬರ್ತಾರೆ. ಆದರೆ ಹೂ ಜಾಸ್ತಿ ಇದ್ದಾಗ ಬಿಸಿಲು ಬೇರೆ ಅಲ್ವಾ, ಕಾಣಿಸಲ್ಲ. ನಾನಾದರೂ ಅಷ್ಟೇ ಹೂ ಪೂರ್ತಿ ಬಿಡಿಸೋದಕ್ಕಾಗೋದೇ ಇಲ್ಲ, ಒಂದಲ್ಲ ಒಂದು ತಪ್ಪಿಸ್ಕೊಂಡಿದ್ದೇ ಇರುತ್ತೆ. ನಾನು ಮತ್ತೆ ಹೂ ಕುಯ್ಕೊಂಡು ಬಂದರೆ ಹೆಚ್ಚು ಕಡಿಮೆ ನೂರು ಗ್ರಾಮ್ ಮೇಲಾಗುತ್ತೆ. ಆದರೆ ನನಗೆ ಟೈಮ್ ಇರಲಿಲ್ಲ ಎಲ್ಲವನ್ನು ಕುಯ್ಯೋದಕ್ಕೆ ಅಂತ. ಒಂಬೈನೂರು ಗ್ರಾಮ್ ಆಗೋದಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ಕುಯ್ಕೊಂಡು ಬಂದಿದ್ದೀನಿ. ಈ ಹೂ ಕುಯ್ಯೋಷ್ಟರಲ್ಲೇ ಅವರು ಮೂರು ಅವರ್ ತೊಗೊತಾರೆ, ಅಂದರೆ ಮೂರು ಗಂಟೆ ಟೈಮ್ ಆಗುತ್ತೆ. ಬೆಳಗ್ಗೆ ಒಂದು ಎಂಟೂವರೆಗೆ ಶುರು ಮಾಡಿದ್ರೆ ಹನ್ನೊಂದುವರೆ ಆಗುತ್ತೆ. ಇವಾಗ ಸರಿಯಾಗಿ ಒಂಬೈನೂರು ಗ್ರಾಮ್ ಆಯಿತು. ಇವಾಗ ತಗೊಂಡು ಹೋಗ್ತಾ ಇದ್ದೀನಿ. ಹನ್ನೆರಡು ಗಂಟೆ ಆಗಿದೆ. ಹಾಗೂ ಅವ್ರು ಬಂದು ನಾವು ಹೋಗ್ತಿದ್ದೀವಿ ಬೇಗ ಬನ್ನಿ ಅಂತ ಕರೆದ್ರು ಹೂವಿನವರು. ಇಲ್ಲ ಅಂತ ಹೇಳಿದ್ರೆ ಒಂದು ರೌಂಡ್ ಬಂದಿದ್ರೆ ಎಲ್ಲ ಗಿಡದ ಹತ್ರ ಸುಮಾರಾಗಿ ಒಂದು ಕೆ ಜಿನೇ ಆಗೋದು ಇವತ್ತು ಕೂಡ. ಹೂ ಕೊಟ್ಬಿಟ್ಟು ನಾನು ವಾಪಸ್ಸು ಖಾಲಿ ಕವರ್ ತಂದಿದ್ದೀನಿ ನೋಡಿ, ಬೀಗ ಹಾಕ್ಕೊಂಡು ಹೋಗಿದ್ದೆ, ಅದಕ್ಕೆ ಕೀ ಇಟ್ಕೊಂಡಿದ್ದೀನಿ. ಹಾಗೆ ಬಂದು ಗಿಡದಲ್ಲಿ ನಿಮಗೆ ಮೊಗ್ಗುಗಳನ್ನ ತೋರಿಸ್ತೀನಿ ನೋಡಿ, ಇವತ್ತಿನ ಮೊಗ್ಗು ಎಷ್ಟು ಬಿಟ್ಟಿರ್ತಾರೆ ಅಂತ. ಇವಾಗ ಕುಯ್ಕೊಳ್ಳೋಣ ಅಂತ ಅಂದ್ಕೊಂಡೆ, ನಾನು ಇನ್ನೂ ನೀರು ಕುಡ್ದಿಲ್ಲ, ತಿಂಡಿ ತಿನ್ಕೊಂಡು ಹೋಗಿದ್ದಷ್ಟೇ. ಅವ್ರು ಬಂದು ಕರೆದ್ಬಿಟ್ರು ಅಂತ ಬೇಗ ಹೋದೆ. ತಿಂಡಿ ತಿಂದೋಳು ನೀರು ಕುಡಿಯೋದಕ್ಕೂ ಸಹ ಆಗಿಲ್ಲ. ಮನೆಯಲ್ಲಿ ಏನು ಕೆಲಸ ಇರುತ್ತೆ ಅಂತ ಕೇಳೋರಿಗೆ ನಾನು ಈ ವಿಡಿಯೋ ಮಾಡ್ಕೊಂಡಿರೋದು. ಒಂದಿನ ಅಲ್ಲ, ಎಷ್ಟೋ ದಿನ ಈ ರೀತಿ ಆಗಿರುತ್ತೆ. ನಿಜ, ನಾನು ಊಟ ಆದಮೇಲೆ ನೀರು ಕುಡ್ದಿಲ್ಲ, ಇನ್ನು ಒಂಥರ ಸುಸ್ತಾಗ್ತಿದೆ, ಒಂಥರ ವೀಕ್ನೆಸ್ ಥರ ಆಗ್ತಿದೆ ಅಂತ ನನಗೆ ಅನ್ನಿಸ್ತಿರುತ್ತೆ.
ಹಾ, ಕರೆಂಟ್ ಇಲ್ವಾ?
ಈ ಬಿಸಿಲಲ್ಲಿ ಮತ್ತೆ ಒಂದು ರೌಂಡ್ ಹೋದರೆ ಒಂದು ನೂರು ಗ್ರಾಮ್ ಹೂ ಸಿಗುತ್ತೆ, ಆದರೆ ಆಗ್ತಿಲ್ಲ, ಇವತ್ತು ಕುಯ್ಯೋದಿಲ್ಲ. ಆಮೇಲೂ ಅರಳಿರೋ ಹೂ ಇದ್ದರೆ ನಾಳೆ ಫೋಟೋಗಾಗುತ್ತೆ, ಸುಮ್ಮನೆ ಆಗಿಬಿಡ್ತೀನಿ. ಈ ವಿಡಿಯೋ ಕೊನೆಯಲ್ಲಿ ನಾನು ನಿಮಗೆ ತೋರಿಸ್ತೀನಿ ನನಗಿವಾಗ ಹೂವಿಂದ ಎಷ್ಟು ಆದಾಯ ಬರ್ತಿದೆ ಅಂತ. ಅನ್ಸ್ಬೋದು ನೋಡಿದವ್ರಿಗೆ ಇವ್ರಿಗೆ ಯೂಟ್ಯೂಬಿಂದ ಆದಾಯ ಬರ್ತಿದೆ, ಟ್ಯೂಷನಿಂದ ಆದಾಯ ಬರ್ತಿದೆ, ಅಥವಾ ಹೂವಿಂದ ಆದಾಯ ಬರ್ತಿದೆ ಅಂತ. ಆದರೆ ಯಾವುದರಿಂದ ಎಷ್ಟೇ ಆದಾಯ ಬರಲಿ, ಆದರೆ ಅದರಿಂದ ಎಷ್ಟು ಕಷ್ಟ ಇರುತ್ತೆ ಅಂತ ಮಾಡೋರ್ಗೆ ಮಾತ್ರ ಗೊತ್ತಿರುತ್ತೆ.
ಹ್ಞೂ ಹ್ಞೂ ನೀರು ನಾವು ಹಾಕೇ ಇಲ್ಲ, ನೀವು ಬಿಟ್ಬಿಟ್ಟು ಹೋಗಿದ್ರಲ್ಲ.
ನನಗೆ ಮಾತ್ರ ಹೇಳ್ತಿಲ್ಲ, ಪಾಪ ಯಾರೋ ಎಲ್ಲ ರೀತಿಯಲ್ಲಿ ಸಂಪಾದನೆ ಮಾಡ್ತಿರ್ತಾರೆ ಅಂತ ಅಂದ್ಕೊಳ್ಳಿ.
ಹಾಕೇ ಇಲ್ಲ, ಅಷ್ಟೇ ಬಿಟ್ಟಿರೋದು.
ನನ್ನ ಫ್ರೆಂಡೇ ಈಗ ಮೊನ್ನೆ ಮಾತಾಡಿದೆ, ಅವಳು ಟ್ಯೂಷನ್ ಮಾಡ್ತಾಳೆ, ಲೆಕ್ಚರರ್ ಕೆಲ್ಸಕ್ಕೆ ಹೋಗ್ತಾಳೆ, ತುಂಬ ಕಷ್ಟಪಡ್ತಾ ಇದ್ದಾಳೆ. ಶ್ರುತಿ, ನಾನು ಇಷ್ಟೆಲ್ಲ ಕಷ್ಟಪಡ್ತಿರೋದ್ರಿಂದ ಆದಾಯ ಇದೆ, ಆದರೆ ಅಷ್ಟೇ ಸ್ಟ್ರಗಲ್ನೆಸ್ ಇದೆ ಅಂತ ಹೇಳ್ತಿದ್ಲು. ಸೊ ನಾನೊಂದು ಎಕ್ಸಾಂಪಲ್ ಕೊಟ್ಟಿದ್ದಷ್ಟೇ. ಯಾರಿಗೇ ಆಗಲಿ ಎಲ್ಲಿಂದ ಆದಾಯ ಬಂದರೂ ಅದರಿಂದ ಅಷ್ಟೇ ಕಷ್ಟ ಇರುತ್ತೆ, ಆ ಕಷ್ಟಕ್ಕೆ ತಕ್ಕ ಹಾಗೆ ಪ್ರತಿಫಲ ಸಿಗುತ್ತೆ ಅನ್ನೋದು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನಾನು ಇವತ್ತು ನಮ್ಮ ತೋಟ ತೋರಿಸ್ತಾ ಇದ್ದೀನಿ ನಿಮಗೆ. ಗಿಡಗಳಿಗೆ ನೀರು ಸಾಕಾಗ್ತಿಲ್ಲ, ಯಾಕಂತ ಹೇಳಿದ್ರೆ ನೀರು ಸ್ವಲ್ಪ ಬಿಡ್ತಾರಲ್ವ, ಸೊ ಅದರಿಂದ ಎಲ್ಲ ಗಿಡಗಳಿಗೂ ನೀರು ಸಾಕಾಗ್ತಿಲ್ಲ. ಆಮೇಲೆ ಇವಾಗ ಮಳೆ ಬರದೇ ಇರೋದ್ರಿಂದ ಕಳೆ ಸ್ವಲ್ಪ ಕಡಿಮೆ ಆಗಿದೆ. ಈ ಗಿಡಗಳಲ್ಲಿ ನಾನು ಸುಮ್ಮನೆ ಹಾಗೆ ನೋಡ್ಕೊಂಡು ಬಂದರೆ ನಿಜ ಹೆಚ್ಚು ಕಡಿಮೆ ಐವತ್ತು ಗ್ರಾಮ್ ನೂರು ಗ್ರಾಮ್ ಹೂವು ಸಿಗುತ್ತೆ. ನಮ್ಮದು ಕರಿಬೇವಿನ ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿ ಚಿಗುರಿದೆ. ನನಗಂತೂ ತುಂಬ ಖುಷಿ ಆಗುತ್ತೆ ನಮ್ಮನೆ ಹಿಂದೆ ಹೀಗೆ ತೋಟ ಇರೋದು. ಎಲ್ಲರಿಗೂ ಕನಸಿರುತ್ತೆ, ಎಷ್ಟೇ ದೊಡ್ಡ ಮನೆ ಇರಲಿ ಎಷ್ಟೇ ಚಿಕ್ಕ ಮನೆ ಇರಲಿ, ಮನೆ ಪಕ್ಕ ಒಂದು ಪುಟ್ಟದಾದ ತೋಟ ಇರಬೇಕಂತ. ಇಲ್ಲಿ ನೋಡಿ, ಈ ತೋಟದಲ್ಲಿ ನಮಗೆ ಸೊಪ್ಪೆಲ್ಲ ಬಿಟ್ಟಿದೆ. ಇದು ಉಪ್ಪು ಸಾಂಬಾರು ಅಥವಾ ಮಸಪ್ಪು ಮಾಡೋಕ್ಕೆಲ್ಲ ಆಗುತ್ತೆ. ಅದು ಹೊಲದ ಸೊಪ್ಪಲ್ವ, ಇನ್ನೂ ಚೆನ್ನಾಗಿರುತ್ತೆ.
ಯಾರು ಏನೇ ಹೇಳಲಿ ಮಾತ್ರ, ಅಥವಾ ಅವ್ರದವ್ರು ಹೇಳ್ಕೊತಿದ್ದಾರೆ ಅಂತನಾದರೂ ಅಂದ್ಕೊಳ್ಳಿ, ನನಗಂತೂ ನನ್ನ ಮನೆ, ನನ್ನ ತೋಟ ಅಂದರೆ ತುಂಬಾ ಇಷ್ಟ. ನಾನು ಅಂದ್ಕೊಂಡ ಹಾಗೆ ನನ್ನ ಮನೆ ತೋಟದ ಹತ್ರನೇ ಇರೋದು ಇನ್ನೂ ಇಷ್ಟ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಬಂದೆ.
ಇದಕ್ಕೂ ಮುಂಚೆ ಸುಮಾರು ನಾಲ್ಕೈದು ವೀಡಿಯೋಸ್ ಇದೆ, ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ಎಡಿಟ್ ಮಾಡಿಲ್ಲ, ಅದಕ್ಕೆ ಅಪ್ಲೋಡ್ ಮಾಡೋಕ್ಕಾಗಿಲ್ಲ.
ಹಾ, ಈಗ ಹೆಂಗೈತೆ ತೋಟ ತೋರ್ಸಕ್ಕೆ.
ಟ್ಯೂಷನ್ ಮಕ್ಕಳೆಲ್ಲ ಇವತ್ತು ಹಾಫ್ ಡೇ ಅಲ್ವಾ, ಆಗಲೇ ಬ್ಯಾಗ್ ತಂದಿಟ್ಟಿದ್ದಾರೆ. ನೋಡಿ, ಒಂದು ವಾರಕ್ಕೆ ಈ ಸಲ ನನಗೆ ಸಾವಿರದ ನೂರ ನಲ್ವತ್ತು ರೂಪಾಯಿ ಆದಾಯ ಬಂದಿದೆ. ಇವಾಗ ಇನ್ನೂ ರೇಟ್ ಜಾಸ್ತಿ ಆಗಿದೆ. ಜಾಸ್ತಿ ಆಗಿದೆ ಅಂದರೆ ರೇಟ್ ಕಡಿಮೆನೇ ಇದೆ, ಇನ್ನೂರ ಎಪ್ಪತ್ತು ಇನ್ನೂರ ಎಂಬತ್ತೇನು ಕಡಿಮೆ ಅಲ್ಲ. ಒಂದು ಇನ್ನೂರು ರೂಪಾಯಿ ಹೋದರೂ ಏನು ಲಾಸ್ ಆಗಲ್ಲ. ಹೂ ಜಾಸ್ತಿ ಸಿಗ್ತಿದೆ ನನಗೆ, ಎಂಟುನೂರ ಐವತ್ತು ಒಂಬೈನೂರು. ಇಲ್ಲಿ ನೋಡಿ, ಏಳನೇ ತಾರೀಕು ಒಂದು ಕೆ ಜಿ ಐವತ್ತು ಗ್ರಾಮ್ ಸಿಕ್ಕಿದೆ. ಒಂದು ವಾರಕ್ಕೆ ಇವಾಗ ಒಂದು ಸಾವಿರ ಆದಾಯ ಬರ್ತಿದೆ. ಶಾರು ವ್ಯಾನ್ ಬಂತು, ವೀಡಿಯೋ ಮಾಡ್ಕೋತಿರೋದು ಅವಳಿಗೆ ಗೊತ್ತಿಲ್ಲ.
ಮಗಳೇ, ಫುಲ್ ಡೇ ಅನ್ಕೊಟ್ಟಿದ್ದೀನಿ, ಇಷ್ಟು ಬೇಗ ಬರ್ತೀಯ ಅಂತ ಗೊತ್ತಿಲ್ಲ. ಇವತ್ತೇನು ಹಾಫ್ ಡೇ ಮಾಡೋರೆ? ಹಾ
ಶಾರುಗೆ ಯಾರಾದರೂ ಫ್ರೆಂಡ್ಸ್ ಚಾಕ್ಲೇಟ್ ಕೊಟ್ಟರೆ ನನಗೂ ಕೂಡ ಒಂದು ಎರಡು ತರ್ತಾಳೆ.
ಸರಿ, ಯಾರು ಬರ್ತಾಳೆ ಅದು ಚಾಕ್ಲೇಟು? ಅಲ್ಲಿ ಸಪೋಟ ಹಣ್ಣು ಐತೆ, ತಿನ್ನೋಗು.
ಅವಳಿಗೆ ವೀಡಿಯೋ ಮಾಡ್ಕೊಳ್ಳೋದು ಇಷ್ಟ ಇಲ್ಲ, ಅದಕ್ಕೆ ಹಾಗೆ ಆಡ್ತಾ ಇದ್ದಾಳೆ.
ತೊಳ್ಕೊಂಡು
ಎಷ್ಟೋ ಸಲ ಅವಳು ಬರುವಷ್ಟರಲ್ಲಿ ಎಡಿಟ್ ಮಾಡ್ಕೋಬೇಕಂತ ಅಂದ್ಕೊತೀನಿ, ಆದರೆ ಆಗೋದೇ ಇಲ್ಲ.
ಚೆನ್ನಾಯ್ತಾ ಸಪೋಟ ಹಣ್ಣು? ಓಯ್, ತಿರುಗಿ ಕಡೆ. ಅವಳು ತಿರ್ಗಲ್ವಂತೆ. ಸಪೋಟ ಹಣ್ಣು ತುಂಬ ಟೇಸ್ಟ್ ಚೆನ್ನಾಗಿದೆ, ಸ್ವೀಟ್ ಆಗಿದೆ.
ಇದು ಮಧ್ಯಾಹ್ನದವರೆಗಿನ ನನ್ನ ದಿನಚರಿಯಾಗಿತ್ತು. ಧನ್ಯವಾದಗಳು.